ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಏನ್ ಕಾಣಿಸುತ್ತ ರೋಡ್ನ್ಯಾಗ ಅಲ್ಲಿಂದ ಸ್ಟಾರ್ಟ್ ಮಾಡಾತೀನಿ. ಹೌದು, ಈಗ ಜಸ್ಟ್ ಬಂದು ಡಾಬೋಲ್ ಎಮ್ಗೆ ಇಳ್ಕೊಂಡಿ ನೋಡ್ರಿ. ಯಾಕಂದ್ರೆ ಇವತ್ತ ನನ್ ಮಗಂದು ಕಾಲೇಜ್ ಒಳಗ ರಿಪೋರ್ಟ್ ಕಾರ್ಡ್ ಇತ್ತಂದ್ರ ರಿಸಲ್ಟ್ ಇರುತ್ತಲ್ಲ, ಅದು ಜಸ್ಟ್ ತಗೊಳಕಂತ ಬಂದೀವಿ. ಇವಾಗ ಈ ಕಾಲೇಜ್ ಈ ಡೆಸ್ಕ್ ಎಲ್ಲಾ ನೋಡಿದ್ಮೇಲೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಹೇಳ್ರಿ? ನಿಮ್ದೊಂದ್ ನೆನಪು ಏನೈತ್ಲ, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್, ಒಂದ್ ಕ್ಷಣಕ್ಕ ಅದ್ ಬಂದ್ ಹೋಗಿರುತ್ತ ಅನ್ಕೋತೀನಿ. ಯಾಕಂದ್ರ ಮಕ್ಕಳದ ತಗೊಳಕ್ ಹೋಗಿದ್ರುನು ರಿಸಲ್ಟ್, ಬಟ್ ನಮ್ದು ಸ್ಕೂಲ್ ಮೆಮೊರಿ ಎಲ್ಲ ಏನೈತ್ಲ ಒಂದ್ಸರಿ ಬಂದ್ ಹೋಗ್ಬಿಡುತ್ತ. ಜಸ್ಟ್ ಲೇಟ್ ಆಗತ್ತನ ಅಂತ ಅನ್ಕೊಂಡ್ ಹೋದ್ವಿ. ಹೋಗ್ತಿದ್ದಂಗನ ಏನೈತ್ ನೋಡ್ರಿ, ಬಾಳ ಜಲ್ದಿ ಇತ್ತು. ಯಾಕಂದ್ರ ಗದ್ಲಾಗಿದ್ದಿಲ್ಲ, ಇನ್ನ ಬಾಳ ಮಂದಿ ಪೇರೆಂಟ್ಸ್ ಬಂದಿದ್ದಿಲ್ಲ. ಹಂಗಂತ ಜಸ್ಟ್ ಮನಿಗ್ ಬಂದೆ. ಮನಿಗ್ ಬರ್ತಿದ್ದಂಗನ ಏನೈತ್ಲ ಹೊಲಿಯೋದಿತ್ತು. ಯಾಕಂದ್ರ ಸಾಯಂಕಾಲ ಸ್ವಲ್ಪ Vasco ಹೋಗೋದೈತ್ ನೋಡ್ರಿ, ಮನ್ಯಾಗಿದ್ವಿ ಅಂತ ಹೇಳಿ Vasco ಹೋಗೋಣ ಅನ್ಕೊಂಡಿದ್ವಿ. ಅಷ್ಟೊತ್ತಿಗೆ ಯಾಕಂದ್ರ 11 ಗಂಟೆ ಹಿಂಗಾಗಿತ್ತು ನಾವ್ ವಾಪಸ್ ಬರೋಟಿಗೆ. ಬಿಸ್ಲಾಗ ಎಲ್ಲಿ ಹೋಗೋದು, ಸಾಯಂಕಾಲ ಹೋದ್ರ ಆತ್ ಬಿಡ ಅನ್ಕೊಂಡು ಬಿಟ್ವಿ. ಬಿಡೋಟಿಗೆ ಒಂದ್ ಬ್ಲೌಸ್ ಆಗತ್ತಂತೆ ಜಸ್ಟ್ ಬ್ಲೌಸ್ ಕಟ್ ಮಾಡಾತೀನಿ ನೋಡ್ರಿ. ಇದು ಬಂದ ಅಸ್ತರ್ ಬ್ಲೌಸ್, ಬಟ್ ಏನಂದ್ರ ಸಿಂಪಲ್ ಐತಿ. ಯಾಕಂದ್ರ ಲೈನಿಂಗ್ ಆದ್ರೂನು ಡಿಸೈನ್ ಇದ್ರು ಒಂಚೂರ್ ಲೇಟ್ ಆಗ್ತಾವ. ಡಿಸೈನ್ ಇಲ್ಲ ಅಂದ್ರ ಆರಾಮ್ ಪ್ಲೇನ್ ಏನ್ ಬ್ಲೌಸ್ ಕೊಟ್ರ ಅಂದ್ರ ಬಾಳ ಟೈಮ್ ಹಿಡಿಯಂಗಿಲ್ಲ, ಒಂದ್ ತಾಸೊಳಗ ಆರಾಮ್ ಆಗ್ಬಿಡತ್ತ. ಹಂಗಾಗಿ ನನ್ ಮಗನಿಗೆ ಹೇಳಿದೆ, ನೀನ್ ಒಂದ್ 2 ತಾಸ್ ರೆಸ್ಟ್ ಮಾಡ್, ಆರಾಮ್ ಮಲ್ಕೊಂಡ್ರೆ ಅಷ್ಟೊತ್ತಿಗೆ ನಂದೊಂದ್ ಬ್ಲೌಸ್ ಮುಗಿತೈತಿ, ಹೋಗೋಣ Vasco ಅಂತ ಹೇಳಿದೆ. ಜಸ್ಟ್ ಎಲ್ಲಾ ಬ್ಲೌಸ್ ರೆಡಿ ಮಾಡಿ ಅವನ್ನೆಲ್ಲಾ ಕವರಿಗೆ ಹಾಕಿ ಇಟ್ಬಿಟ್ಟಿ ನೋಡ್ರಿ. ಇಟ್ಟು ಡೈರೆಕ್ಟ್ ಏನ್ Vasco ಬಂದೆ, ಅಲ್ಲಿಂದನೇ ಏನೈತಿಲ್ಲ ವಿಡಿಯೋ ತಗೊಳತಿ ನೋಡ್ರಿ. ಇದು ಬಂದು Vasco market. ಜಸ್ಟ್ ಫಸ್ಟ್ ಬರ್ತಿದ್ದಂಗನ ಏನೇ ನಿಂಬೆ ಹಣ್ಣಾಗ ನಮಗ್ ನೆನಪಾಗೋದು, ಯಾಕಂದ್ರ ತಗೊಳದ ನಿಂಬೆ ಹಣ್ಣು ಫಸ್ಟ್ ಅಲ್ಲೇ ಇರ್ತಾರಂತ. ಅಲ್ಲಿಂದ ತಗೊಂಡು ಸ್ವಲ್ಪ ಏನೇನ್ ತಗೊಳೋದೈತಿ ಅಲ್ಲಿಗ್ ಬಂದ್ವಿ ನೋಡ್ರಿ. ಬರ್ತಿದ್ದಂಗ ಇಲ್ಲಿ ಏನ್ ಜೋಳ ನೋಡಾತಿರಿ ನೀವು, ಜೋಳ 80 ರೂಪಾಯಿ ಕಿಲೋ ಅಂತ ಹೇಳಿದ್ರು. ಹೆಂಗೂ ಇದ್ರು ನಮಗ ರೊಟ್ಟಿ ಬಿಟ್ಟ ನಡೆಯಂಗಿಲ್ಲ ನೋಡ್ರಿ. ಬಟ್ ಆದ್ರೂನು ಬರ್ತಾ ಬರ್ತಾ ಏನೈತಿಲ್ಲ 100 ರೂಪಾಯಿ ಆಗೋದು ಏನು ಬಾಳ ದೂರ ಇಲ್ಲ ಅನ್ಸುತ್ತೆ. ಯಾಕಂದ್ರ 100 ರೂಪಾಯಿಗ್ ಒಂದ್ ಕಿಲೋ ಅಂದ್ರೆ ಎಲ್ಲಿಂದ ಎಲ್ಲೋದ್ ರೇಟ್. ಜಸ್ಟ್ ಅಲ್ಲಿಂದ ತಗೊಂಡಿ ಸ್ವಲ್ಪ ಆಮೇಲೆ ಏನೈತಿಲ್ಲ ಬೆಳ್ಳುಳ್ಳಿ ಅದೆಲ್ಲ ತಗೊಳೋದಿತ್ತು. ಇಲ್ಲಿ ಏನೈತಿಲ್ಲ ಸ್ವಲ್ಪ ಬೆಳ್ಳುಳ್ಳಿ ತಗೊಳತ್ತೀನಿ ನೋಡ್ರಿ. ಅದಾದ್ಮೇಲೆ ಲಾಸ್ಟ್ ಬರೋ ಹೊತ್ತಿಗೆ ನೆಲ್ಲಿಕಾಯಿ ಅಂತೂ ಮಿಸ್ ಮಾಡಂಗಿಲ್ಲ. ನೆಲ್ಲಿಕಾಯಿ ತಗೊಂಡೆ ಒಂದ್ ಸ್ವಲ್ಪ. ನೆಲ್ಲಿಕಾಯಿ ತಗೊಂಡು ಏನೇನ್ ಮಾರ್ಕೆಟ್ ಮಾಡಿದ್ವಿ. ಯಾಕಂದ್ರ ಸಾಯಂಕಾಲ ಬಂದಿ ನೋಡ್ರಿ, ಬಾಳ ಟೈಮೇ ಸಿಗಂಗಿಲ್ಲ. ಅಲ್ಲಿ ನಾವು ಅಡ್ಡಾಡುವಾಗ ಏನೋ ಅನ್ಸಂಗಿಲ್ಲ, ಬಟ್ ಹೋದ್ಮೇಲೆ ಏನೈತಿಲ್ಲ ಟೈಮ್ ಹೆಂಗ್ ಹೋಗಿತ್ತ ಗೊತ್ತಾಗಂಗಿಲ್ಲ. ಅಲ್ಲಿಂದ ಡೈರೆಕ್ಟ್ ಈಗ ಮನಿಗ್ ಬಂದ್ ನೋಡ್ರಿ. ಮನಿಗ್ ಬಂದ್ ಇಲ್ಲಿ ಏನ್ ಹಾಕರಿಗೆ ತಗೊಳಕತ್ತೀನಿ. ಹಾಕರ್ಕೇನ ಗೋವಾದೊಳಗ ಹಾಕರ್ಗ್ ಸಿಗ್ತಾನ ಅನ್ಕೋಬೇಡ್ರಿ. ನಮ್ಮ ಮನಿ ಮಗ್ಲ ಒಬ್ರು ಊರಿಂದ ಬಂದಿದ್ರ, ಅವ್ರು ಕೊಟ್ಟಿದ್ರ ನಮಗ ಹಾಕರ್ಕಿ ಒಂಚೂರು ಬಾರಿಯನ್ನ ಎಂತ್ಲ ಕೊಟ್ಟಿದ್ರು. ಹಂಗ ಖುಷಿ ಆಯ್ತು. ಅದನ್ನ ಏನೈತಿಲ್ಲ ಒಂದ್ ಪ್ಲೇಟಿಗೆ ತೆಗಿಯಾಕತ್ತೀನಿ. ನಾವ್ ಇದನ್ನ ಇಲ್ಲೇ ಏನೈತಿಲ್ಲ ತಗೊಂಬಂದ್ರುನು ಅಲ್ಲಿ ಹೊಲ್ದಂದ ತಿನ್ನಂಗಿಲ್ಲ. ಇದು ಹೊಲ್ದಾಗ ಬೆಳೆಯೋತ್ನ್ಯಾಗ ನಮಗ ಅವಾಗ ತಿಂತಿದ್ದಿಲ್ಲ ನಾವು, ಅದನ್ನ ಯಾರ್ ತಿಂತಾರಂತ. ಬಟ್ ಇವತ್ ತಿಂತೀವಿ ಬೇಕಂತಂದ್ರು ಸಿಗಂಗಿಲ್ಲ. ಯಾವ್ದೇ ಆಗ್ಲಿ ವಸ್ತು ಆಗ್ಲಿ ಇನ್ನೊಂದಾಗ್ಲಿ ಅದ್ ಯಾವಾಗ ಯಾವಾಗ ಏನ್ ಸಿಗುತ್ ನೋಡ್ರಿ, ಅವಾಗ ತಿಂದ್ರ ಅದ್ರದ್ದು ರುಚಿ ಗೊತ್ತಾಗೋದು ಅಂತೇಳಿ. ಈಗ ಇಲ್ಲೆಲ್ಲಾ ಹಸಿರು ಪಲ್ಯ ಬರ್ಬೇಕಾದ್ರ ಬೆಳಗಾವಿಂದ ಬರುತ್ತಾ, ಬಟ್ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರ ನೀರ್ ಹೊಡೆದು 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 ಅದ್ರಾಗ ಏನು ಟೇಸ್ಟ್ ಇರಂಗಿಲ್ಲ, ಎಲ್ಲಾ ಹೋಗ್ಬಿಟ್ಟಿರುತ್ತ. ಇದು ನೋಡ್ರಿ ಎಷ್ಟು ಫ್ರೆಶ್ ಐತಿ. ಎಲ್ಲಾ ಮುಗಿಸಿ ಜಸ್ಟ್ ಏನೈತ್ಲ ಟೈಮ್ ಆಗಿತ್ತಲ್ಲ, ಹಂಗ ಒಂಚೂರು ಅದ್ ಪಲ್ಯ ಏನಾದ್ರ ಆ ಪ್ಲಾಸ್ಟಿಕ್ ಹಳೆ ಕೆಡತ್ ನೋಡ್ರಿ, ಹಂಗಾಗಿ ಪ್ಲೇಟಿಗೆ ಹಾಕಿಟ್ಟು ನಾಷ್ಟಾ ಮಾಡಾತ್ತೀವಿ. ನಮ್ಮ ಮನೆಯವ್ರು ಬಂದಿದ್ದಿಲ್ಲ, ಈಗ ಬಂದ್ರು. ಬರ್ತಿದ್ದಂಗನ ವಾಸ್ಕೋದಾಗ ಸಂಜೆ ಮುಂದ್ ಹೋಗಿವೆಲ್ಲ, ಹಂಗಾಗಿ ಟೈಮ್ ಇದ್ದಿದ್ದಿಲ್ಲ ಅಂದ್ನೆಲ್ಲ, ಅಲ್ಲಿ ಏನು ತಿನ್ನಕ್ ಆಗ್ಲಿಲ್ಲ. ಬರೋ ಹೊತ್ನ್ಯಾಗ ಏನೈತ್ಲ ಬಜ್ಜಿ ಪಾವ್ ಎಲ್ಲಾ ತಗೊಂಬಂದಿತ್ತು. ಅವ್ರು ಬಂದ್ರು ಈಗ ಬರೋಟ್ಟಿಗೆ ಚಾ ಮಾಡಿದ್ವಿ, ಬಂದ್ ನಾಷ್ಟಾ ಮಾಡಾತ್ತಾರ. ನಿಮ್ಗ ಆಲ್ಮೋಸ್ಟ್ ಗೊತ್ತೈತ್ ನಮ್ಮ ಮನ್ಯಾಗ ಸಂಜೆ ಬಂದ್ ನಾಷ್ಟಾ ಬೇಕಂತೇಳಿ. ಹಂಗಾಗಿ ಹೊರಗಡೆ ಹೋಗ್ ಬಂದ್ವಿ ಅಂತ ಸುಸ್ತಾಗ್ಬಿಡುತ್ತೆ. ಇವತ್ ಒಂದ ದಿನಕ್ಕನ ಆ ಕಡೆ ಈ ಕಡೆ ಆಯ್ತಲ್ಲ, ಹಂಗಾಗಿ ಸಂಜೆ ಮುಂದೆ ಎಲ್ಲಿ ಮತ್ ನಾಷ್ಟಾ ಮಾಡ್ಲಿ ಅಂತೇಳಿ ವಾಸ್ಕೋದಿಂದ ಐತ್ಲ ಬಜ್ಜಿ ಪಾವ್ ತಗೊಂಬಂದಿದ್ದೆ. ತಗೊಂಬಂದ್ ತಿನ್ನಾತ್ತೀವಿ ನೋಡು. ಬರ್ರಿ ಈಗ ಸಂಜೆದ್ ಏನೈತಿಲ್ಲ ನಾಷ್ಟಾ ಮಾಡೋಣ, ಚಾ ಕುಡಿನು. ಹಂಗ ಚಾ ಎಲ್ಲ ರೆಡಿ ಮಾಡಿ ಕುಂತಿದ್ವಿ. ಇನ್ನೂ ಏನೈತ್ಲ ವಾಸ್ಕೋದಿಂದ ಏನೇನ್ ತಗೊಂಬಂದಿ ಯಾವ್ದು ತೆಗ್ದಿಲ್ಲ ನಾನು, ಯಾಕಂದ್ರ ಹೊಟ್ಟೆ ಎಲ್ಲಾ ಏನೈತಲ್ಲ ಹಸ್ ಗರ್ ಗರ್ ಅನ್ನಕತ್ ಬಿಟ್ಟೈತಿ. ಬಾಳ ಅಡ್ಡಾಡಿದ್ವಿ ಅಲ್ಲಿಂದ. ಟೈಮ್ ನಿಂತ್ಕೊಂಡ್ ತಿನ್ಕೋತ ಕುಂತ್ರ ಬಸ್ ಸಿಗಂಗಿಲ್ಲ, ಬಸ್ ಲೇಟ್ ಆಗಿ ಬಾಳ ತಿರಲ್ಲ. ಅಂದ್ರ Vasco ಇಂದ ನಾವ್ ಈ ಕಡೆ ಬರ್ಬೇಕಾದ್ರ 9 ಗಂಟೆ ಲಾಸ್ಟ್ ಬಸ್, ಹಂಗಾಗಿ ಜಲ್ದಿನ ಬಂದ್ರಾತಂತೇಳಿ ಹುಡುಗರ್ ಕರ್ಕೊಂಡ್ ಹೋಗಿದ್ ನೋಡ್ರಿ. ಬಂದ್ವಿ, ಬರಟಿಗೆ ನಮ್ಮ ಮನೆಯವ್ರು ಬಂದ್ರು. ಅಂದ್ರ ಅವ್ರು 7 ಗಂಟೆ ಹಿಂಗ ಆಗಿರತ್ತ ಮನಿಗ್ ಬರಟಿಗೆ. ಬಂದ್ವಿ. ಬಂದ್ ಇಲ್ಲಿ ನೋಡ್ರಿ, ನನ್ ಮಗಗ ಪೀನಟ್ ಬಟರ್ ತಗೊಂಬಂದಿದ್ದೆ. ಯಾವಾಗೂ ಮನ್ಯಾಗ ಮಾಡಿರ್ತೀವಿ, ಈ ಸಲ ಹಂಗ ಬರುವಾಗ ಅಲ್ಲಿ ಕಾಣಿಸ್ತಂತೆ ಬೇಕರಿ ಒಳಗ್ ತಗೊಂಡೇನಿ. ಈ ಕಡೆ ನನ್ ಮಗ ಅನ್ನತನ, ಇದನ್ ಟೇಸ್ಟ್ ಮಾಡಿ ನೋಡು, ಮನಿಯೊಳಗಿನ್ ಟೇಸ್ಟ್ ಇರುತ್ತ ಅದ ಅಂತೇಳಿ. ನಡಬರ್ಕ ಇಲ್ಲಿ ನೋಡ್ ಗುಂಡು ನಾಟ. ಆದ್ರ ನಾನು ಸ್ವಲ್ಪ ಸ್ವೀಟ್ ಹಾಕೊಂಡ್, ಸ್ವೀಟ್ ಹಾಕ್ಬೇಡ ಅಂತ ನನ್ ದೊಡ್ಡ ಮಗ ಅಂತಾನ. ಅದೇ ಇದ್ರ ನನ್ ಕಡೆಯಿಂದ ಪಾವ್ ಬೇಕನ್ನತ್ತ. ಪಾವ್ ಸ್ವಲ್ಪ ಸ್ವಲ್ಪ ಹಾಕಿದ್ರುನು ಅದಕ್ಕೇನೈತಿಲ್ಲ ಸಿಹಿ ಇದ್ದಿದ್ದು. ಸಿಹಿ ಹಾಕಿದ್ರಂದ್ರ ಕೂದ್ಲು ಉದುರ್ತಾವ ಅಂತಾರ, ಹಂಗಾಗಿ ಅದಕ್ ಸಿಹಿ ಕೊಡಂಗಿಲ್ಲ. ನನ್ ಮಗ ಮಗ್ಗಲ್ದಾಗ ಕುಂತ್ಕೊಂಡ್ ಹೇಳ್ತಿರ್ತಾನ, ನೀ ಹಾಕ್ಬೇಡಮಿ, ನಿಂದ್ ಹಾಕ್ಬೇಡಮಿ ಅಂತಿರ್ತಾನ ಹಂಗ. ಹ್ಞೂ ಅಂತೇಳಿ ಜಸ್ಟ್ ಏನಂತಿಲ್ಲ ಅಷ್ಟ್ರು. ಇವಾಗ ಚಾ ಕುಡಿಯೋದ್ ಕಾರ್ಯಕ್ರಮ ನೋಡ್ರಿ. ಚಾ ಏನ್ ಕುಡಿದ್ವಿ ಅಂದ್ರ ಮತ್ತ್ ಹೆಣ್ಮಕ್ಳದ್ ಗೊತ್ತಲ್ಲ, ಅಡಿಗೆ ಮನೆಗ್ ಹೋಗುದು ಮತ್ತೊಂದ್ ಅರ್ಧ ತಾಸ್ ಹಾಕಿದ್ದಂಗನ ಅಡಿಗೇನು ಅಡಿಗೇನು ಅಡಿಗೇನ ಅನ್ನೋದಾಗತ್ತ. ಈಗ ಒಂದೀಟ ಚಾ ಕುಡಿಯೋಣ. ಅದೇನೇನ್ ತಂದಿ ಕಾಯಿಪಲ್ಲೆ ಏನು ಹೊರಗ್ ತೆಗ್ದೇ ಇಲ್ಲ, ಅದಷ್ಟು ತೆಗದು ಫ್ರಿಜ್ಜಿಗೆ ಹಾಕಿಡ್ಬೇಕು. ವಾಸ್ಕೋಗ್ ಹೋಗಿ ಬಂದ್ವಿ ಅಂದ್ರ ಅಲ್ಲಿ ಏನಾದ್ರ ಒಂಚೂರು ಫ್ರೆಶ್ ಆಗಿರುವಂತ ಕಾಯಿಪಲ್ಲೆ ಸಿಗತ್ ನೋಡ್ರಿ. ಹಂಗಾಗಿ ಒಂಚೂರು Vasco ಹೋದ್ರ ಏನು ಇಲ್ಲ ಅಂತ ಹೋಗಿರ್ತಿವಿ, ಒಂದ್ 10 ಸಾಮಾನು ತಗೊಂಬಂದಿರ್ತೀವಿ. ಇಲ್ಲಿ ನನ್ ಮಗನ್ ಡೌಟ್ ನೋಡ್ರಿ, ಇಲ್ಲಿ ನೋಡಾತಿರ್ಬೇಕು ನೀವು. ಜಸ್ಟ್ ಅದನ್ನೆಲ್ಲ ಅಲ್ಲಿ ನಾವು ಡೇಟ್ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ವಿ, ಎಕ್ಸ್ಪೈರಿ ಡೇಟ್. ಆದ್ರೂನು ಏನೈತಿಲ್ಲ ಚೆಕ್ ಮಾಡಾತಿದ್ದ, ಅವನಿಗೆ ಸಿಗಾಕತ್ತಿದ್ದಿಲ್ಲ, ಎಲ್ಲಿ ಐತೆ ಅಂತ ಹುಡ್ಕ್ಯಾಡಾತಿದ್ದ. ಹಂಗಾಗಿ ಹುಡ್ಕ್ಯಾಡಾತಿವಿ. ಆದ್ರೆ ಈಗಿನ ಮಕ್ಳ ಗನ ಕಿರಿಕಿರಿ ಇರ್ತ ನೋಡ್ರಿ, ಅದ್ರೊಳಗೆ ಏನ್ ಇಂಗ್ರೀಡಿಯೆಂಟ್ಸ್ ಐತಿ, ಎಷ್ಟ್ ಐತಿ, ಎಷ್ಟ್ ಕ್ವಾಂಟಿಟಿ ಅಂತ ನೋಡಲ್ಲಿ ಬರ್ದೈತಿ ಅಂತ ಹೇಳಿದ್ರುನು ಇದು ಏನು ಇದು ಎಷ್ಟು ಅಂತ ಕೇಳಾಕ ತಲಿ ತಿನ್ನಾಕತ್ ಬಿಟ್ಟಿದ್ದ. ಯಾಕಂದ್ರ ಇವಾಗ ಸಣ್ಣವ್ ಬಂದಿದ್ದಿಲ್ಲ, ಹಂಗಾಗಿ ಇಲ್ಲಿ ಮನ್ಯಾಗಿದ್ ನೋಡ್ರಿ. ಹಂಗಾಗಿ ಏನೇನ್ ತಂದಿದ್ದದೆಲ್ಲ ಚೆಕ್ ಮಾಡಾತನ. ಈ ಕಡೆ ನೋಡ್, ನಮ್ಮ ಮನ್ಯಾಗ ಒಬ್ರು ಹೋಗೋಟಿಗೆ ಒಬ್ರು ಶಿಫ್ಟ್ ಆಕ್ಕಾರ. ನಮ್ಮ ಮನೆಯವ್ರ ಕೆಳಗ್ ಹೋದ್ರು ಹೊಕ್ಕಿದ್ದಂಗ ನೋಡ್ರಿ ಗುಂಡ ಕಾಯಕತ್ತಿತ್ತು. ಅದೇ ಗಾದಿ ಬಿಟ್ಟು ಕೆಳಗ ಇಳಂಗಿಲ್ಲ ಅನ್ನತ್ತ. ಜಸ್ಟ್ ನಾವೆಲ್ಲಾರು ಬಂದಾಗ ಇಳಿಯುತ್ತ. ಈಗ ನಮ್ಮ ಮನೆಯವ್ರಲ್ಲಿ ಕುಂತಿದ್ರಂತೆ ಅದ್ ಎಷ್ಟೋ ತನಕ ಕೆಳಗ್ ಕುಂತಿತ್ತು. ಈಗ ಜಸ್ಟ್ ಅವ್ರ ಇನ್ನೇನ್ ಹೊಕ್ಕಾರ ಅನ್ನೋಟಿಗೆ ಇನ್ ಸಿಕ್ಕಿದ್ದ ಚಾನ್ಸ್ ಅಂತೇಳಿ ಬಂದ್ ನೋಡ್ರಿ ಇಲ್ಲಿ ಗಾದಿ ಹತ್ಕೊಂಡ್ ಕುಂತೈತಿ. ಎಲ್ಲಾ ಚಾ ಕುಡಿದು ಮುಗಿಸಿದ್ವಿ ನೋಡ್ರಿ. ಇನ್ಮ್ಯಾಗ ಏನೈತಿಲ್ಲ ಉಳ್ದಿದ್ ಒಂಚೂರ್ ಸೆಟ್ ಮಾಡ್ಬೇಕು ಕಾಯಿಪಲ್ಲೆ.
ನನ್ ಮಗ ನೋಡ್ರಿ, ಏನಾದ್ರು ಮಕ್ಳಿಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತೀವಲ್ಲ, ಹಂಗಾಗಿ ನನ್ ಮಗ ನನಗೂ ಕೆಲ್ಸ ಹಚ್ತಾರ ಅಂತೇಳಿ ತಗೋ ಮಮ್ಮಿ ಇದನ್ನ ಸಪ್ರೇಟ್ ಮಾಡಂತೆ ತೊಗೊಂಬಂದ್ ಕೊಟ್ಟ. ನಾವ್ ಈ ಕಡೆಯಿಂದ Vasco ಹೋಗಿದ್ವಿವಲ್ಲ, ಹಂಗಾಗಿ ನಾವ್ ಒಂಚೂರ್ ಕಾಯಿಪಲ್ಲೆ ತಗೊಂಬಂದ್ವಿ. ನಾವ್ ಬರೋಟ್ಟಿಗೆ ನಮ್ಮ ಮನೆಯವ್ರು ಬರುವಾಗ ಅವರು ಒಂದ್ ಸ್ವಲ್ಪ ಕಾಯಿಪಲ್ಲೆ ತಗೊಂಬಂದಾರ. ಅದೇನಾಗೈತಿ ಅಂದ್ರ ಡಬಲ್ ಡಬಲ್ ಆಗ್ಬಿಟ್ಟೈತಿ. ನಮ್ಮ ಮನ್ಯಾಗ ಸ್ವಲ್ಪ ರೊಟ್ಟಿಗಳು ಸೌತಿಕಾಯಿ ಅದೆಲ್ಲ ಬೇಕಾ ಮಕ್ಕಳಿಗೆ ಅಂತ ತಗೊಂಬಂದಿದ್ದೆ. ಅವರು ಹೊಸ ಸೌತಿಕಾಯಿ ಅದೆಲ್ಲಾ ತಿಂತಾರಂತ ಅವರು ಅದನ್ನ ತಗೊಂಬಂದಿದ್ರು. ನಾ ತರ್ತೀನಂತ ಅವ್ರಿಗೆ ಹೇಳಿಲ್ಲ, ಅವ್ರು ತರ್ತೀನಂತ ನನಗೂ ಹೇಳಿಲ್ಲ. ಒಂದೊಂದ್ಸಲ ಹಿಂಗ್ ಡಬಲ್ ಆಗ್ಬಿಡುತ್ತೆ. ಇಷ್ಟಕ್ಕೂ ಕಾಯಿಪಲ್ಲೆ ಏನು ವೇಸ್ಟ್ ಆಗಂಗಿಲ್ಲ, ಯಾಕಂದ್ರ ಬೆಳಕರದ ರೊಟ್ಟಿ ಬೇಕ್ ನಮಗ, ರೊಟ್ಟಿ ಆಗ್ಲಿ ಚಪಾತಿ ಆಗ್ಲಿ ಹೋಗೇ ಹೋಗುತ್ತ. ಇರ್ಲಿ ಬಿಡು ತಂದದ್ ಏನಾಗಲ್ಲ ಅಂತ ಜಸ್ಟ್ ಇದು ಮಾಡಾತೀನಿ. ಗುಂಡಗ ನಮ್ ಜೊತೆ ಸಲಾಡ್ ತಿಂದು ತಿಂದು ಕ್ಯಾರೆಟು, ಸೌತಿಕಾಯಿ, ಬೀಟ್ರೂಟ್ ನೀವ್ ಏನ್ ಕೊಟ್ರಿ ಹಸಿ ಕಾಯಿಪಲ್ಲೆ ಎಲ್ಲಾ ಬೇಕ್ ಅದಕ್ಕ. ಒಂಚೂರ್ ಕೊಟ್ರೆ ಸಮಾಧಾನ ಆಗ್ಬಿಡುತ್ತೆ, ಕೆಳಗ್ ಹೋಗುತ್ತೆ ಆಮೇಲೆ. ಹಂಗಾಗಿ ಜಸ್ಟ್ ಈ ಕಾಯಿಪಲ್ಲೆ ಬ್ಯಾರೆ ಮಾಡಾತೀನಿ ನೋಡ್ರಿ. ನೋಡಿದ್ರೆಲ್ಲ ಒಂದ್ ಸ್ವಲ್ಪ ಕೊಟ್ಟೆ ಒಂದ್ ದಿನಕ್ಕ ತಗೊಂಡ್ ಹೋಗ್ಬಿಡ್ತ ತೆಳಗ. ತೆಳಗ್ ಹೋಗ್ತೈತಿ ಮ್ಯಾಗ ಬಂದ್ ಹೊಳ್ಳಿ ವಾಪಸ್ ಒಂಚೂರ್ ಈಗ ಸಪ್ರೇಟ್ ಮಾಡಿಟ್ರಂದ್ರೆ ಇಲ್ಲಿಗೆ ಏನೈತ್ಲ ಮುಗಿದ್ ಬಿಡುತ್ತ. ತರೋದೊಂದ್ ಇದಾತಂದ್ರ ಅದನ್ನ ವಾಪಸ್ ಪ್ಯಾಕ್ ಮಾಡಿ ಇಡಾಟಿಗೆ ಫ್ರಿಜ್ನ್ಯಾಗ ಸಾಕಾಗ್ಬಿಡತ್ತೆ. ಯಾಕಂದ್ರ ಒಂದ್ ಸ್ವಲ್ಪ ಕೆಡ್ತಂದ್ರ ಜೀವ್ ಮರ ಮರ ಅನ್ನತ್ ನೋಡ್ರಿ, ಎಲ್ಲಾ ಕೆಟ್ತು ಕೆಟ್ತು ಅನ್ನೋದಾಗತ್ತ. ಹಂಗಾಗಿ ಸ್ವಲ್ಪ ಎಲ್ಲಾ ಏನೇನ್ ಹಾಳಿ ಅದಾವ ಎಲ್ಲಾ ಪ್ಲಾಸ್ಟಿಕ್ ತಗೊಂಬಂದು ಪ್ಯಾಕ್ ಮಾಡಿ ಇನ್ನೇನೈತ್ಲ ಇದು ಅಷ್ಟು ತಗೊಂಡೋಗಿ ಫ್ರಿಜ್ನ್ಯಾಗ ಇಟ್ಬಿಟ್ರ ಇಲ್ಲಿಂದ ಏನೈತ್ಲ ಮುಗಿದ್ ಬಿಡುತ್ತೆ. ನಾವ್ ಅದೇ ಇದೆ ಅಂತ ಏನ್ ತರಂಗಿಲ್ಲ. Vasco ಹೋದ್ಗೋಣ ಮೊದಲ್ ಕಾಣೋದ ನಮ್ ಕಣ್ಣಿಗೆ ಹೇಳಿದ ನಿಂಬೆನಾಗನ ಒಂಚೂರ್ ಯಾವ್ದಾರ ಫ್ರೆಶ್ ಏನ್ ಕಾಯಿಪಲ್ಲೆ. ಇದು ಪಜ್ಜು ಹೇಳಿದ್ ನೋಡ್ರಿ ಪಾಪ್ಕಾರ್ನ್ ತಗೊಂಬಾ ಅಂತ ಹೇಳಿ, ಅದಕ್ಕ ಅವ್ನಿಗೆ ತೋರ್ಸಾಕತ್ತಿದ್ದೆ ನೋಡಿವ ಅಂತ ಹೇಳಿ. ಸಾಯಂಕಾಲದ ಹೊತ್ತಿಗೆ ಏನಾರ ಬೇಕಾಗತ್ತಲ್ಲ ಅವಾಗ ಬರ್ತಾವ ಅಂತೇಳಿ. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರ ಆಟ ಅಲ್ಲೇ ಕುಂತ್ಕೊಂಡ್ ಅವ್ರ ಕಾಯಿಪಲ್ಲೆ ತಂದಿದ್ರಲ್ಲ, ನಾ ಇಲ್ಲೇ ಬ್ಯಾರ್ ಮಾಡಾತಿದ್ದೆ. ಹಂಗಾಗಿ ಇದನ್ನು ಬ್ಯಾರ್ ಮಾಡ್ತೇನ ಅಂತಂದ್ರ ಮತ್ತ್ ಅಲ್ಲೇ ಬರ್ರಿ ಇಲ್ಲೇ ಕೊಡ ಅಂತ ಹೇಳಿ. ಹಂಗಾಗಿ ಇಲ್ಲೇ ಏನೈತ್ಲ ಒಂದೊಂದ್ ಒಂದೊಂದ್ ಒಕ್ಕೊಟ್ಟಾಕತ್ತಾರ. ಅವರು ಸೌತಿಕಾಯಿ ತಂದಾರ, ನಾವು ಸೌತಿಕಾಯಿ ತಂದ್ವಿ. ಏನೇನ್ ಕಾಯಿಪಲ್ಲೆ ಐತಿ ಇಲ್ಲೇ ಕೊಟ್ಬಿಡಿ, ಇಲ್ಲೇ ಹಾಳ್ಯಾಗ ಹಾಕಿ ಫ್ರಿಜ್ನಾಗ ಒಂದೇ ಸರಿ ಕೊಟ್ಬಿಡ್ತೀನಿ ಫ್ರಿಜ್ನಾಗ ಇಡಾಕ ಅಂತಂದೆ. ಹಂಗಾಗಿ ಅವರು ಸ್ವಲ್ಪ ಇಲ್ಲೇ ಒಯ್ಯಕತ್ತಾರ. ಎರಡು ಹಾಕ್ಬಿಟ್ಟೇವ್ರ. ಆದ್ರೂ ಒಂದ್ ವಾರದ ತನ ಹೆಣ್ಮಕ್ಳಿಗೆ ಬಾಳ ಟೆನ್ಷನ್ ಅದ ನೋಡ್ರಿ. ಬೆಳಗಾದ್ರ ಏನ್ ಪಲ್ಯ ಮಾಡ್ಬೇಕು, ಏನ್ ಸಾಂಬಾರ್ ಮಾಡ್ಬೇಕು, ಅಡ್ಗಿದ್ ಏನ್ ಟೆನ್ಷನ್ ಇಲ್ಲ ಮಾಡೋದು, ಬಟ್ ಏನ್ ಮಾಡ್ಬೇಕು ಅನ್ನೋದೇ ಇರುತ್ತೆ. ಹಂಗಾಗಿ ಒಂದ್ ವಾರಕ್ ಮೊದ್ಲ ಸೆಟ್ ಮಾಡಿ ಇಟ್ಬಿಟ್ಟೆ ಒಂದ್ ವಾರದ ತನ ಟೆನ್ಷನ್ ಇರಂಗಿಲ್ಲ. ಯಾಕಂದ್ರ ಬೆಳಗ್ಗೆ ನಮಗ ಅದ್ರಾಗ 8 ಗಂಟೆಗ ಒಂಥರ ಗಂಟಿ ಹೊಡೆದಂಗ 8 ಗಂಟೆ ಆದ್ರ ಟಿಫಿನ್ ಎಲ್ಲಾ ಕಟ್ಟಿ ಹೊರಗ್ ಕೊಟ್ಬಿಡೋಕ್ ಮಕ್ಳಿಗಾಗ್ಲಿ ನಮ್ಮ ಮನೆಯವರಿಗೆ ಎಲ್ಲಾರಿಗಿ. ಹಂಗಾಗಿ ಬೆಳಗಿಂದ ಒಂದ್ ಟೆನ್ಷನ್, ಸಾಯಂಕಾಲದ್ದಾದ್ರ ಏನ್ ಕಿರಿಕಿರಿ ಇರಂಗಿಲ್ಲ, ಎಷ್ಟೊತ್ತರ ಮಾಡ್ರಿ ಯಾವ ಹೊತ್ತಿಗೆ ಮಾಡ್ರಿ ಅಂತೇಳಿ. ಜಸ್ಟ್ ಇದಿಷ್ಟ ಏನೈತ್ಲ ಫ್ರಿಜ್ಜಿಗೆ ಹಾಕಿ ಇಟ್ಬಿಟ್ನಿ ಅಂದ್ರ ಮುಗಿತೈತ್ ನೋಡ್ರಿ ಅಷ್ಟ, ಮತ್ತೇನಿಲ್ಲ. ಇಲ್ಲ ಯಾಕಂದ್ರ Vasco ಹೋಗಿ ಬಿಸ್ಲಿಗ್ ಬಂದ್ವಿ ಅಂದ್ರ ಒಂದ್ ರೀತಿ ನಮ್ಗೆ ಹೆಂಗ್ ಗುಳೆ ಗುಡ್ ಸಂತಿ ಮಾಡ್ಬಿಡ್ತಿದ್ವಿ ಹಂಗ. ಆವಾಗ ಸಂತಿಗ್ ಹೋದಾಗ ನಾವ್ ಫುಲ್ ಎಷ್ಟೊತ್ತನ ಅಡ್ಡಾಡ್ತಿದ್ವಿ, ಆದ್ರೂನು ಅಲ್ಲಿ ಅಷ್ಟ್ ಸುಸ್ತ್ ಅನಸ್ತಿದ್ದಿಲ್ಲ. ಬಟ್ ಇಲ್ಲಿ ಒಂದ್ ಸ್ವಲ್ಪ ಹೋಗ್ ಬಂದ್ರುನು ಸುಸ್ತಾಗ್ಬಿಡತ್ತ. ಫೈನಲ್ ಏನ್ ತೋರ್ಸಾತೀನಿ ನಿಮ್ಗ್ ನನ್ ಫೇವ್ರೇಟ್ ನೆಲ್ಲಿಕಾಯಿ. ಯಾರ್ಯಾರಿಗೆಲ್ಲ ನೆಲ್ಲಿಕಾಯಿ ಇಷ್ಟ ಹೇಳ್ರಿ. ನನ್ಗೆ ಇಷ್ಟ ಗೊತ್ತಿಲ್ಲ, ನಂಗ್ ನೆಲ್ಲಿಕಾಯಿ ಅಂದ್ರೆ ಇಷ್ಟ. ಹಂಗಾಗಿ ಏನ್ ಮಿಸ್ ಮಾಡಿದ್ರಿ ಇದು ಒಂದ್ ಸ್ವಲ್ಪ ಎತ್ತಿಕೊಂಡ್ ಬಂದಿರ್ತೀನಿ ನಾನು. ಯಾಕಂದ್ರ ನಾವ ಮಾಡ್ತಿರ್ತೀವಿ ಶಾಪಿಂಗ್, ಒಂಚೂರ್ ನಮ್ದು ಬೇಕಲ್ಲ ಅಂತೇಳಿ. ಜಸ್ಟ್ ಟೇಸ್ಟ್ ಮಾಡತ್ತಿದ್ದೆ ನೋಡ್ರಿ, ಗುಂಡ್ ಕೇಳಾತೈತಿ. ಏನಾರ ತಿಂದ್ರ ಸಾಕ ಅವನಿಗೆ ಏನ್ ಕಣ್ ಮುಚ್ಚುವಂಗಿಲ್ಲ, ಅಷ್ಟ್ ಬಂದ್ ನಿಂತ್ ಬಿಟ್ಟಿರತ್ ಮುಂದ.
ಹಂಗಾಗಿ ಒಂಚೂರು ಅವನಿಗೆ ಟೇಸ್ಟ್ ಮಾಡಕ್ ಕೊಟ್ಟು. ಇವತ್ತಿನ ಲಾಗ್ ಜಾಸ್ತಿ ಏನಿಲ್ಲ, ಇದಿಷ್ಟ ಐತ್ ನೋಡ್ರಿ. ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಇಟ್ರ ಮುಗೀತ್ ಇವತ್ತಿನ ಲಾಗು. ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಾನು ಇವಾಗ ಎಷ್ಟು ಲಾಗ್ ಹಾಕ್ಬೇಕಂತೀನಿ, ಯಾವ ಲಾಗ್ ಹಾಕಕ್ ಆಗತ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಬಟ್ಟೆನೂ ಜಾಸ್ತಿ ಅದ ನೋಡ್ರಿ. ಡಿಸೆಂಬರ್ ಅಲ್ಲ, ಕ್ರಿಸ್ಮಸ್ ಒಂದ್ ಇರ್ತ ಹೊಳ್ಳಿ ಇಲ್ಲಿ ಸದ್ಯಕ್ಕೆ ಇವಾಗ ಜಾತ್ರೆ ಒಂದ್ ಬಂದೈತಿ, ಜರಿ ಜಾತ್ರೆ ಒಂದ್ ಐತಿ. ಹಂಗಾಗಿ ಕಂಪಲ್ಸರಿ ಬಟ್ಟಿ ಒಂದ್ ಬಾಳ್ ಹಾಕ ನೋಡ್ರಿ. ಆ ಹೊಲಿ ಗದ್ಲಕ್ಕ ಯಾವ್ದೇ ಎಡಿಟ್ ಮಾಡಿಲ್ಲ, ವಿಡಿಯೋನು ಮಾಡಕ್ಕಾಗಿಲ್ಲ. ಯಾವಾಗ ಯಾವಾಗ ವಿಡಿಯೋ ಮಾಡಿರ್ತೀನಿ ಅದ್ ಇಷ್ಟಿಷ್ಟ ಹಾಕಾಕತ್ತೀನಿ. ಬಟ್ ಆದ್ರೂ ನೀವು ಅದನ್ನೇನೆಲ್ಲ ನೋಡಿ ಏನೆಲ್ಲ ಸಪೋರ್ಟ್ ಮಾಡಿರಿ, ಅದಕ್ಕೊಂದ್ thanks. ನಿಮಗೇನಾದ್ರೂ ಈ ವಿಡಿಯೋನ ಇಷ್ಟ ಆದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.